ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತು ಅರ್ಲಿ ಮಾರ್ನಿಂಗಿಂದನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಬಂದು ಆರಾಮಾಗಿ ಚಿಕನ್ ಮಟನ್ ಮಾಡಿಸಿದ್ರು, ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ವಿ ಅಣ್ಣರ ಮನೇಲಿ. ಅಣ್ಣನ ಫ್ರೆಂಡು ಅಲ್ಲೇ ಸ್ಟೇ ಆಗಿದ್ವಿ ನಾವು, ಸೊ KR ಪೇಟೆಯಲ್ಲಿ. ಸೊ ಹಾಗಾಗಿ ನಮಗೆ ಫಸ್ಟ್ ಲೊಕೇಶನ್ ಹೇಳಿದ್ದು ಫೋಟೋಗ್ರಫರ್ 6 ಗಂಟೆಗೆಲ್ಲನೂ ಫಸ್ಟ್ ಲೊಕೇಶನ್ಗೆ ಬರಬೇಕು ಅಂತ ಹೇಳಿದ್ರು. ಹಾಗಾಗಿ ನಾವು ಇಲ್ಲಿ KR ಪೇಟೆಯಲ್ಲಿ ಸ್ಟೇ ಆಗಿದ್ವಿ ಅಲ್ವಾ. ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಲಗೇಜೆಲ್ಲ ತುಂಬಿಕೊಂಡು ಥಿಂಗ್ಸ್ಗಳನ್ನೆಲ್ಲ ತೊಗೊಂಡು. ಸೊ ನೈಟು ಕೂಡ ತುಂಬಾ ಚೆನ್ನಾಗಿ ನಿದ್ದೆ ಮಾಡಿದ್ವಿ, ಚೆನ್ನಾಗಿ ಊಟ ಮಾಡಿದ್ವಿ, ಚೆನ್ನಾಗಿ ನೋಡಿಕೊಂಡ್ರು ಕೂಡ ಅಣ್ಣರ ಮನೇಲಿ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗೋಣ ಅಂತ ಹೋದ್ವಿ. ಇಲ್ಲಿಂದ ಬಂದು ನಾವು ಮೇಕಪ್ ಆರ್ಟಿಸ್ಟ್ನ ಮೀಟ್ ಮಾಡಿ ಅವ್ರನ್ನ ಪಿಕ್ ಮಾಡಿಕೊಂಡು ಹೋಗಬೇಕಿತ್ತು. ಸೊ ಬಂದ್ವಿ. ಇಲ್ಲೂ ಕೂಡ ಅಕ್ಕರು ಕೂಡ ರಾಯರ ಭಕ್ತರು ಅನಿಸುತ್ತೆ. ಸೊ ಹಾಗಾಗಿ ಅವರು ಬೆಳಗಿನ ಜಾವ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಒರೆಸಿ ಗುಡಿಸಿ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿದ್ದರು. ಸೊ ಇನ್ನು ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಅವರು ಕೂಡ ನಮಗಿಂತಲೇ ಮುಂಚೆ ರೆಡಿಯಾಗಿ ವೆಯ್ಟ್ ಮಾಡಿ ಕಾಲ್ ಮಾಡ್ತಾಯಿದ್ರು, ಬರಲಿಲ್ವಲ್ಲ ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು. ಸೊ ಅದಾದಮೇಲೆ ಪೂಜೆ ಎಲ್ಲ ಅವ್ರದ್ದು ಕೂಡ ಮುಗ್ದಿತ್ತು. ಇನ್ನೇನು ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಕೂತ್ಕೊಂಡ್ರು. ಹೇರ್ ಕ್ರಿಂಪಿಂಗ್ ಮಾಡಬೇಕು, ಮತ್ತು ಕರ್ಲ್ ಮಾಡಬೇಕು, ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಲ್ವಾ. ಸೊ ಹಂಗಾದರೂ ಕೂಡ ಎಷ್ಟೇ ಬೇಗ ಹೋಗಬೇಕು, ಎಷ್ಟೇ ಬೇಗ ಹೋಗ್ತೀವಿ ಅಂದರೂ ಕೂಡ ಆ್ಯಸ್ ಯೂಶ್ವಲ್ ಡೈಲಾಗ್ ನಮ್ದು ಇದ್ದೇ ಇರುತ್ತಲ್ಲ, ಎಷ್ಟೇ ಬೇಗ ಹೋಗಬೇಕು ಅಂದರೆ ಲೇಟ್ ಆದೇ ಆಗುತ್ತೆ. ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಆಚೆ ಈಚೆ ಆಗತ್ತೆ, ಲೇಟ್ ಆಗುತ್ತೆ. ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ ಬಂದು KR ಪೇಟೆಯಿಂದ ಇಲ್ಲಿ ಮೇಕಪ್ ಅಂದರೆ ಸುಮ್ಮನೆ ಆಗುತ್ತಾ? ಹೇರ್ ಕ್ರಿಂಪ್ ಮಾಡೋಕ್ಕೆ ಒಂದಷ್ಟು ಟೈಮ್ ತೊಗೊಳುತ್ತೆ, ಕರ್ಲ್ ಮಾಡೋಕ್ಕೆ ಒಂದಷ್ಟು ಟೈಮ್ ತೊಗೊಳುತ್ತೆ, ಇನ್ನು ಮೇಕಪ್ ಮಾಡೋಕ್ಕೆ ಇನ್ನೊಂದಷ್ಟು ಟೈಮ್ ತಗೊಳುತ್ತೆ. ಇದೆಲ್ಲದ್ರ ಮಧ್ಯೆ ನಾವು ಬರೋದು ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಲೇಟ್ ಆಗುತ್ತೆ ಅಲ್ವಾ. ಸೊ ಇದೆಲ್ಲನೂ ಆಗಿ ನಾವು ಏನಂದರೂ ಕರೆಕ್ಟ್ ಟೈಮ್ಗಂತೂ ಯಾವುದನ್ನು ಹೇಳಿದ್ದನ್ನ ಮಾಡೋಕ್ಕಾಗಲ್ಲ, ಹೇಳಿದ್ದಾಗೆ ಹೋಗೋಕ್ಕಾಗಲ್ಲ. ಸೊ ಅದೇನೇ ಆಗಿದ್ದು ನಮಗೂ ಕೂಡ ಫೋಟೋಗ್ರಾಫರ್ಸ್ ಕೂಡ ಕಾಲ್ ಮಾಡ್ತಾಯಿದ್ರು, ಇನ್ನೂ ಬರಲಿಲ್ವಲ್ಲ, ಟೈಮ್ ಆಗತ್ತೆ ಟೈಮ್ ಆಗತ್ತೆ ಅಂತ. ಅಂದರೆ ಸೂರ್ಯ ಬಂದುಬಿಡುತ್ತೆ, ಬೆಳಕು ಬಂದುಬಿಡುತ್ತೆ, ಬಿಸಿಲು ಬಂದುಬಿಡುತ್ತೆ ಅಂತ ಅವರು ಬೇಗ ಶೂಟ್ ಮಾಡ್ಕೊಳ್ಳೋಣ ಅಂತ. ಸೊ ಈಗ ನಾವು ಹೋಗ್ತಾ ಇರೋದು ಲೊಕೇಶನ್ ಬಂದು ಮೈಸೂರಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡಿಸ್ತಾ ಇರೋದು. ನಾವು KR ಪೇಟೆಯಲ್ಲಿ ಸ್ಟೇ ಆಗಿರೋದ್ರಿಂದ ಮೈಸೂರಿಗೆ ತನಕ ಬಂದು ಇಲ್ಲಿ ಮೈಸೂರವ್ರನ್ನೇ ಬುಕ್ ಮಾಡ್ಕೊಂಡಿದ್ರು. ಹಾಗಾಗಿ ಮೈಸೂರು ಈ ಅಕ್ಕ ಹತ್ರ ಬಂದು ಮೇಕಪ್ ಎಲ್ಲ ಮಾಡಿಸ್ಕೊಂಡು ಜೊತೆಗೆ ಅಕ್ಕನೂ ಕೂಡ ಕರ್ಕೊಂಡು ಹೋಗ್ಬೇಕಲ್ವ. ಸೊ ಹಾಗಾಗಿ ಎಲ್ಲನೂ ರೆಡಿ ಆಗ್ತಾಯಿದ್ವಿ. ಅವರು ಫೋಟೋಗ್ರಫರು ಪ್ಯಾಲೇಸ್ ಮುಂದೆ 7:30 ತನಕ ಅಷ್ಟು ಮಾತ್ರ ಅಲೋ ಇರುತ್ತಂತೆ, ಅಂದರೆ ಅಲ್ಲಿ ಫೋಟೋಶೂಟ್ ಮಾಡೋಕ್ಕೆ ಎಲ್ಲನೂ. ಅದಾದಮೇಲೆ 7:30 ತನಕ 6:30 ತನಕ ನನಗೆ ಕನ್ಫ್ಯೂಷನ್ ಇದೆ, 7:30 ತನಕ ಅಂದ್ಕೊಳ್ತೀನಿ. ಇಲ್ಲಿ ತನಕ ಮಾತ್ರ ಫೋಟೋಶೂಟ್ಗೆ ಅಲೋ ಇರುತ್ತಂತೆ. ಅದಾದಮೇಲೆ ಅಲ್ಲಿ ರೋಡಲ್ಲಿ ಫೋಟೋಶೂಟ್ ಮಾಡೋಕ್ಕೆ ಅಲೋ ಇರಲ್ಲಂತೆ. ಹಾಗಾಗಿ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳಿದ್ರು. ಬಟ್ ಆದರೆ ನಮಗೆ ಬರೋಕ್ಕಾಗಲಿಲ್ಲ. ಎಷ್ಟೇ ಬೇಗ ಬರ್ತೀವಿ ಅಂತ ಅಂದ್ಕೊಂಡ್ರು ಕೂಡ ಲೇಟಾಗೇ ಹೋಯ್ತು. ಫೈನಲಿ ನಮ್ಮ ಲೊಕೇಶನ್ ಹತ್ರ ಕೂಡ ರೀಚ್ ಆಗಾಯಿತು. ಜೊತೆಗೆ ನಮ್ಮ ಅಣ್ಣನ ಫ್ರೆಂಡನ್ನು ಕೂಡ, ಅಣ್ಣನ್ನು ಕೂಡ ಹಾಕೊಂಡು ಬಂದಿದ್ವಿ ಜೊತೆಗೆ. ಅವರು ಕೂಡ ಇವತ್ತು ನಮ್ಮ ಜೊತೆ ಕಂಪ್ನಿ ಕೊಡೋಕ್ಕೆ ಪ್ರೀ ವೆಡ್ಡಿಂಗ್ ಶೂಟು ನಮ್ಮ ಓಲ್ಡ್ ಡೇ ನಮ್ಮ ಜೊತೆನೇ ಇರ್ತಾರೆ. ಸೊ ಫೈನಲಾಗಿ ಫೋಟೋಗ್ರಾಫರ್ಸ್ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಇನ್ನೇನು ಪ್ಯಾಲೇಸ್ ಮುಂದೆ ಫೋಟೋಶೂಟ್ ಮಾಡೋಕ್ಕಾಗಲ್ಲ ಅಲ್ವಾ, ಟೈಮ್ ಆಗಿದೆ. ಹಾಗಾಗಿ ಈಗ ನೆಕ್ಸ್ಟು ನಮ್ದಿದ್ದಿದ್ದು ದೊಡ್ಡ ಗಡಿಯಾರದ ಹತ್ರ ಶೂಟು. ದೊಡ್ಡ ಗಡಿಯಾರದ ಹತ್ರ ಬಂದಾಯಿತು. ಸೊ ಇಲ್ಲಿ ಬಂದಾದಮೇಲೆ ಫೋಟೋಶೂಟು, ಯಾವ ಕಡೆ ನೋಡಿದ್ರು ಕಪಲ್ಸು, ಯಾವ ಕಡೆ ನೋಡಿದ್ರು ಫೋಟೋ ಪ್ರೀ ವೆಡ್ಡಿಂಗ್ ಶೂಟು. ಅಂದರೆ ಇಲ್ಲಿ ಮೇಯ್ನ್ ಏನಂದರೆ ರೆಟ್ರೋ ಥೀಮೆಲ್ಲ ಇಲ್ಲಿ ಇಟ್ಕೊಂಡಿರ್ತಾರೆ. ಅಂದರೆ ಇದು ಏನು ದೊಡ್ಡ ಗಡಿಯಾರ ಅಂತ ಹೇಳ್ತಾರೆ ಇದನ್ನು, ಈ ಪ್ಲೇಸ್ನ. ಸೊ ಈ ದೊಡ್ಡ ಗಡಿಯಾರದ ಹತ್ರನೇ ಎಲ್ಲನೂ ರೆಟ್ರೋ ಥೀಮ್ ಏನಿರುತ್ತೆ ನೋಡಿ, ಯಾವ ಕಡೆ ಎಡಕ್ಕೆ ನೋಡು ಅದೇ, ಬಲಕ್ಕೆ ನೋಡು ಅದೇ, ಮುಂದೆ ನೋಡು ಅದೇ, ಹಿಂದೆ ನೋಡಿದ್ರು ಅದೇ, ಯಾವ ಸೈಡ್ ನೋಡಿದ್ರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋರೇ ಇರ್ತಾರೆ. ಮೈಸೂರು ಅಂದರೆ ಪ್ರೀ ವೆಡ್ಡಿಂಗ್ ಶೂಟು ಫೋಟೋ ಶೂಟ್ಗಂತಲೇ ಇದೇನಪ್ಪ ಅಂತ ಅನ್ನಿಸ್ಬಿಡ್ತು ನನಗೆ. ಯಾವುದೇ ಒಂದು ಲೊಕೇಶನ್ಗೆ ಹೋಗಲಿ ಅಷ್ಟು ಜನ, ಒಬ್ಬರಲ್ಲ ಇಬ್ಬರಲ್ಲ, ಅದೆಷ್ಟು ಜನ ಗೊತ್ತಾ, ಬರೀ ಇದೇ ಕೆಲಸನೇ ಮಾಡ್ತಾ ಇರ್ತಾರೇನಪ್ಪ ಅನಿಸ್ಬೇಕು.
ಆವಾಗೂ ಖಾಲಿ ಹೊಟ್ಟೆ ಹಸ್ಕೊಂಡ್.
ಅಷ್ಟು ಸಾಕಷ್ಟು ಜನ, ಎಲ್ಲಿ ನೋಡು ಅವರೇ ಕಣ್ಣಿಗೆ ಅಷ್ಟು ಜನ ಇರ್ತಾರೆ.
ಒಂದ್ ಕಂಪ್ಲೀಟ್ ಆಗ್ಬೇಕಲ್ಲ.
ಸೊ ಅದಾದಮೇಲೆ ದೊಡ್ಡ ಗಡಿಯಾರದ ಮುಂದೆ ಒಂದೆರಡು ಶಾರ್ಟ್ ಎಲ್ಲ ತೊಗೊಂಡ್ರು. ಅದಾದಮೇಲೆ ಆಪೋಸಿಟೇ ಒಂದು ಏನೋ ಚರ್ಚ್ ಏನೋ ಇದೆ, ಅದು ಚರ್ಚ್ ಅನಿಸುತ್ತೆ. ಅದರ ಆಪೋಸಿಟು ಪಾರ್ಕು ಇದೆಲ್ಲ ಇರುತ್ತೆ. ಸೊ ಒಂದು ಸ್ವಲ್ಪ ಜಾಗ ಎಲ್ಲ ಇದೆ, ಹಾಗಾಗಿ ಅಲ್ಲಿ ಶೂಟ್ ಮಾಡ್ತಾಯಿದ್ರು. ಇಲ್ಲಿ ಒಳಗಡೆ ಏನಪ್ಪ ಅಂದರೆ ಈ ಸಿಕ್ಕಾಪಟ್ಟೆ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾರೆ. ಈ ಹೂವು ಮಾರೋರು, ಈ ಸ್ಕೂಟಿನ ರೆಂಟ್ ಕೊಡೋರು, ಇವರೆಲ್ಲರೂ ಸಿಕ್ಕಾಪಟ್ಟೆ ಚಾರ್ಜ್ ಮಾಡ್ತಾರೆ. ಒಂದು ಮೊಳ ಹೂವು ಹೆಂಗಿದ್ರು ಫೋಟೋಶೂಟ್ಗೆ ಆ ಒಂದು ಕಾನ್ಸೆಪ್ಟ್ಗೆ ತೊಗೊಳ್ತಾರೆ ಅಂತ ಅವ್ರಿಗೆ ಐಡಿಯಾ ಇರುತ್ತೆ, ಅಲ್ಲಿ ಬಂದಿರ್ತಾರೆ. ಒಂದು ಮೊಳ ಕೊಟ್ಟುಬಿಟ್ಟು 100 ರೂಪಾಯಿ 200 ರೂಪಾಯಿ ಅಂತೆಲ್ಲ ಜಡಿತಾರೆ. ಸಿಕ್ಕಾಪಟ್ಟೆ ರೇಟು. ಇದ್ರ ಬದಲು ಹೂವು ತಗೊಂಡೋಗ್ಬೋದು ಅಂತ ಅನಿಸುತ್ತೆ. ಅದಾದಮೇಲೆ ಈ ಸ್ಕೂಟಿ ಇರುತ್ತೆ ನೋಡಿ, ಈ ಸ್ಕೂಟಿಗೂ ಅಷ್ಟೇ ರೆಂಟ್ ಮಾಡಬೇಕು ಇದನ್ನು ಕೂಡ. ಅಂದರೆ ಅಲ್ಲೇ ರೆಡಿ ಇರ್ತಾರೆ ಅವರು. ಈ ಒಂದು ಫೋಟೋಶೂಟು ಸಿಕ್ಕಾಪಟ್ಟೆ ಅಲ್ಲಿ ನಡೀತಾನೆ ಇರುತ್ತೆ ಅಲ್ವಾ, ಎಲ್ಲರೂ ತಗೊಳ್ತಾ ಇರ್ತಾರೆ.
ಏ ಎಲ್ಲ ಡಿಲೀಟ್, ಸಾರಿ, ಡಿಲೀಟ್ ಮಾಡ್ರಿ.
ಈ ಒಂದು ರೆಟ್ರೋ ಕಾನ್ಸೆಪ್ಟ್ಗೆಲ್ಲನೂ ತಗೊಳ್ತಾ ಇರ್ತಾರೆ. ಹಾಗಾಗಿ ಫೋಟೋಗ್ರಾಫರ್ ತಗೊಳ್ಳೋಣ ಅಂತ ಹೇಳ್ತಾರೆ. ಹಾಗಾಗಿ ತಗೊಂಡಾಗ ಅದನ್ನು ಅಷ್ಟೇ ಹಿಂಗೊಂದೆರಡು ರೌಂಡು, ಅದರಲ್ಲಿ ಒಂದು 50 ರೂಪಾಯಿದು ಪೆಟ್ರೋಲ್ ಖರ್ಚಾಗಿರುತ್ತೋ ಇಲ್ಲ ಗೊತ್ತಿಲ್ಲ. ಅದು ಓಲ್ಡ್ ಮಾಡಲು ಗಾಡಿ ಈ ಥರ. ಒಟ್ಟಲ್ಲಿ ಫೋಟೋಶೂಟ್ಗೆ ಏನು ಬೇಕು ಅದು, ಅದನ್ನು ಇಟ್ಕೊಂಡು 900 1000 ರೂಪಾಯಿ ಎಲ್ಲ ಚಾರ್ಜ್ ಮಾಡ್ತಾರೆ ಹಿಂಗೊಂದು ಅರ್ಧ ಗಂಟೆ ಯೂಸ್ ಮಾಡ್ಕೊಳ್ಳೋಕ್ಕೆ. ಫಸ್ಟ್ ಥೀಮು ದೊಡ್ಡ ಗಡಿಯಾರದ ಹತ್ರ ರೆಟ್ರೋ ಥೀಮೆಲ್ಲ ಆಯಿತು. ಅದಾದಮೇಲೆ ಟಿಫನ್ಗೆ ಬರಬೇಕು. ಎಲ್ರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಆಲ್ರೆಡಿ. ಸೊ ಹಾಗಾಗಿ ಟಿಫನ್ಗೆ ಅಂತ ಬಂದು ಇಲ್ಲಿ ಕುತ್ಕೊಂಡು ತಿಂತಾ ಇದ್ದೀವಿ.
ನನ್ಗೊಂದು ಆಸೆ ಐತೆ, ಮೆಟ್ರೋದಲ್ಲಿ BMTC ಬರುತ್ತಲ್ಲ, ಆ ವಾಯ್ಸ್ ನಾನು ಕೊಡಬೇಕು ಅಂತ ಆಸೆ ಐತೆ, ಬಟ್ ಯಾರು ತಗೋತಾ ಇಲ್ಲ.
ನೋಡಿ, ಎಲ್ಲಾದ್ರೂ ಹಾಕಿ. ಎಲ್ಲ ಕೇಳ್ಬೇಕು, ತಿಲಕ್ ಗೌಡ ಎಲ್ಲಿ, ತಿಲಕ್ ಗೌಡ ಎಲ್ಲಿ, ತೋರ್ಸಿ ತೋರ್ಸಿ ಅನ್ಬೇಕು. ಅಲ್ಲಣ್ಣ, ಹಂಗ್ ಕೇಳ್ಬಿಟ್ರೆ ಜನ ನಾವು ಎಲ್ಲಿ ಹುಡುಕ್ ಬರೋದು KR ಪೇಟೆಗೆ?
ಹೆಲಿಕಾಪ್ಟರ್ ತಗೊಂಡ್ಬಿಡೋಣ ಅಂತ.
3 ವರ್ಷ ಎಷ್ಟು ಹೇಳಿದೆ?
ಏ, ಅದೆಲ್ಲ ಯಾಕೆ?
ಮುಂಚೆ ಕಾಲೇಜ್ ಟೈಮಲ್ಲಿ ಇಲ್ಲೇ ಹೋಟ್ಲಿಗೆ ಹೋಗ್ತಿದ್ದೆ.
It's called common sense. I am already smart, bro. I am smart, but little short. ಹೇಳದ್ನಲ್ಲ, ನಿನ್ನಷ್ಟು ಉದ್ದ ಇದ್ರೆ ನಿನ್ ಕಾಲಲ್ಲಿ ಒತ್ಕೊಂಡು ಹೊರಡ್ತಿದ್ದಲ್ಲ. ರೈಟ್ ಸೈಡ್ ಸೈಡ್.
ಅಣ್ಣ, ಒಂದ್ ಕ್ವಶನ್ ಕೇಳ್ತೀನಿ. ಮಂಡ್ಯದವ್ರಂತ ಮಾತಾಡ್ಬೇಕು ಅಂತ ಜೋರಾಗಿ ಮಾತಾಡೋದಾ, ಅಥವಾ ನೀವು ಮಂಡ್ಯದಲ್ಲಿ ಹುಟ್ಟಿರ್ತೀರಾ ಅಂತ ನಿಮ್ ಬ್ಲಡ್ ಅಲ್ಲಿ ಹಂಗ್ ಜೋರಾಗಿ ಮಾತಾಡೋದ್ ಬಂದಿರುತ್ತಾ?
ಅದು ಬೈ ಬರ್ತ್ ಬಂದ್ಬಿಡುತ್ತೆ.
ಅಥವಾ ಬಂದಿರುತ್ತಾ ಅಥವಾ
ನಾವೇನು
ಇಲ್ಲ ಇಲ್ಲ ಇಲ್ಲ, ಕ್ವಶನ್ ಕರೆಕ್ಟಾಗಿ ಕೇಳಕ್ಕೆ ಹೇಳು.
ಇಲ್ಲ ಇಲ್ಲ, ಕರೆಕ್ಟಾಗಿ ಕೇಳ್ತಾ
ಅಲ್ಲ,
ಇನ್ನೊಂದ್ಸರಿ ಕೇಳು.
ಇದ್ದೀನಿ.
ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯ್ತಿಲ್ಲ ಅಂತಲ್ಲ.
ಅದೆಲ್ಲ ಅರ್ಥ ಆಗೋದು ಬೇಡ, ಇನ್ನೊಂದ್ಸರಿ ಕ್ಲೀನಾಗಿ ಕೇಳು.
I understood your feeling, but ಅದು
ಹಾ, ಅಂದ್ರೆ ಓ ಮಂಡ್ಯ, ಹಾ ಇಲ್ಲ ಜೋರ ಮಾತಾಡ್ಬೇಕು.
ಈಗ ನಿಮ್ಮ ಫೋನಲ್ಲಿ ಹೆಂಗೆ ಇನ್ಬಿಲ್ಟ್ ಕ್ಯಾಮ್ರಾ, ಇನ್ಬಿಲ್ಟ್ ರ್ಯಾಮ್ ಎಲ್ಲ ಬರುತ್ತೆ, ನಮ್ದು ಹಂಗೆ ಇನ್ಬಿಲ್ಟ್ ಗತ್ತು.
ಅಲ್ಲ, ನಿಜ ಇದ್ರೆ ಹೇಳಿ. ಅಂದ್ರೆ ಮಂಡ್ಯ ಅಂದ ತಕ್ಷಣ ಓ ಜೋರ ಮಾತಾಡ.
ಮಂಡ್ಯ ಅಂತಲ್ಲ, ಅದು ನಮ್ ಬ್ಲಡ್ ಅಲ್ಲಿ ಬಂದ್ಬಿಡುತ್ತೆ. ಅದು ಇನ್ಬಿಲ್ಟ್ ಗತ್ತು ನಮ್ದು.
ಹೌದಾ? ಹೌದಾ?
ಇದು ಬರ್ಲೇಬೇಕು ವಿಡಿಯೋದಲ್ಲಿ.
ನಾನೇನೋ ಏನ್ ಅನ್ಕಂಡೆ ಅಂದ್ರೆ ಓ ಮಂಡ್ಯ ಅಲ್ಲ, ಓ ಇಲ್ಲ ಅದ್ ಮಂಡ್ಯ ಅಂದ್ರೆ ಜೋರಾಗಿ ಇರ್ಬೇಕು, ಜೋರಾಗಿ ಬಂದಿಲ್ಲ ಅಂದ್ರೆ ಜೋರಾಗಿ ಮಾತಾಡ್ಬೇಕು.
ಹಂಗನ್ಬಿಟ್ಟು ನಮ್ ಕಡೆ ಎಲ್ಲರೂ ಜೋರಾಗಿ ಹಾರಾಡಲ್ಲ, ಸೈಲೆಂಟ್ ಆಗಿರೋರು ಇದ್ದಾರೆ.
ಇಲ್ಲ ಜೋರ್ ಮಾತಾಡ್ತಾರಲ್ಲ ತಾನೇ ಆಲ್ಮೋಸ್ಟ್.
ಜಾಸ್ತಿ ಮಾತಾಡಲ್ಲ, ನೀವೇ ಜಾಸ್ತಿ ಮಾತಾಡೋದು.
ಅದಾ? ಅಲ್ಲ, ಮಾತಾಡಿದ್ರೆ ಎಲ್ಲ ಜೋರಾಗೆ ಮಾತಾಡ್ತಾರೆ ಮಂಡ್ಯ ಅಂದ್ರೆ ಸ್ವಲ್ಪ.
ಆ ಥರ ಏನಿಲ್ಲ, ಅದು ಮುಂಚೆಯಿಂದ ಬಂದಿದೆ.
ಹ್ಮ್,
ಹಂಗ ಅನ್ಕೊಂಬಿಟ್ಟವ್ರು ಜನ, ಬಟ್ ಅದು ಹಂಗಲ್ಲ, ಇನ್ಬಿಲ್ಟ್ ಇರುತ್ತೆ ನಮ್ಗೆ.
ಹೌದಾ?
ಈಗ ನೀವು ಬೆಳಗ್ಗೆ ನೀವೇ ನೋಡ್ತಾ ಇದ್ದೀರ, ನಾನು ಎಷ್ಟು ಮಾತಾಡಿದೆ, ನೀವು ಯಾರು ಅಷ್ಟು ಮಾತಾಡಿದ್ರ? ಅಥವಾ ನಾನು ಯಾರ್ಯಾರು ನೀವು ಹೆಂಗೆ ಮಾತಾಡುತ್ತೆ ಹೆಂಗೆ ಯಾರನ್ನಾರು ಒಬ್ರು ಮಾತಾಡ್ಸೋದು.
ನಾವು ಹಂಗ್ ಮಾತಾಡ್ಸಲ್ಲ, ನಾವು ಸ್ವಲ್ಪ ಸಾಫ್ಟ್,
ನಾವು ಹಂಗೆ ನಮಗೆ ಬರುತ್ತದು. ನಾವು ಮಂಗಳ ಗ್ರಹಕ್ಕೆ ಬಿಟ್ರು ಅಲ್ಲೂ ನಮ್ಮ ಮಂಡ್ಯದ ಬಾವುಟ ನೆಟ್ಬಿಟ್ಟು ಚೆನ್ನಾಗಿದ್ದೀರಾ ಅಂತ ಕೇಳ್ಕೊಬರ್ತೀವಿ ಅಲ್ಲಿ ಏಲಿಯನ್ಸ್ಗಳಿದ್ರೆ.
ನಾವು ನಮ್ಮ ಬಾವುಟ ನಡಿತೀವಿ, ಸಾಫ್ಟ್ ನೇಚರ್.
ಹಿಂಗೆ ಜಿಲ್ಲೆಗಳ ಜಿಲ್ಲೆ ಮಧ್ಯೆ ತಂದು ಹಾಕೋದು ಯೂಟ್ಯೂಬರ್ಗಳು.
ನೀನೇ ಹೇಳ್ತಾ ಇರೋದು ಈಗ.
ನೀವಣ್ಣ ಹೇಳಿದ್ದು.
ನಾನು ಸುಮ್ಮನೆ ಅಂದೆ,
ನಿಮ್ಮನ್ನೆಲ್ಲ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ಬೇಕು ಇವತ್ತು, ಎಲ್ಲ ಕೇಳಬೇಕು.
ಕೊಡೋಣ.
ತಿಲಕ್ ಗೌಡ ಎಲ್ಲಿ, ತಿಲಕ್ ಗೌಡ ಎಲ್ಲಿ, ತೋರಿಸಿ ತೋರಿಸಿ ಅನ್ಬೇಕು.
ಅವಾಗ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಇದು ಮಾಡೋಣ.
ಹಾ, ಮಾಡೋಣ.
ಇದು ಏನದು ಯೂಟ್ಯೂಬ್ ಲೈವ್ ಮಾಡೋಣ.
ನಾವು ಅಲ್ಲಿಂದ ಚಿತ್ರದುರ್ಗದಿಂದ KR ಪೇಟೆಗೆ ಬರಲ್ಲ, ಬರಕ್ಕಾಗಲ್ಲ ತೋರ್ಸಕ್ಕೋಸ್ಕರ ಹಂಗೆ ಮಾಡೋಣ.
ಓಕೆ.
ಟಿಫನೆಲ್ಲ ಮುಗಿಸ್ಕೊಂಡು ಈಗ ಸೆಕೆಂಡ್ ಲೊಕೇಶನ್ ಹತ್ರ ಬಂದಾಯಿತು. ಇಲ್ಲಿ ಹೇಳಿದರು, ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಸೆಕೆಂಡ್ ಕಾಸ್ಟ್ಯೂಮು ಮತ್ತು ಮೇಕಪ್ ಎಲ್ಲ ರೆಡಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ನಮ್ಮ ಅತ್ತಿಗೆ ಡ್ರೆಸ್ ಎಲ್ಲ ಹಾಕ್ಕೊಂಡು ಈಗ ಮೇಕಪ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ನಮ್ಮ ಜೊತೆ ಬಂದಿದ್ದವ್ರು ಮೇಕಪ್ ಆರ್ಟಿಸ್ಟ್ ಕೂಡ ತುಂಬಾ ಅಂದರೆ ಸಾಫ್ಟು, ತುಂಬಾ ನಮ್ಮ ಜೊತೆ ತುಂಬ ಚೆನ್ನಾಗಿ ಜೆಲ್ಲಾದರು. ನನಗಂತೂ ಅಂದರೆ ಇವತ್ತೇ ಫಸ್ಟ್ ಮೀಟ್ ಮಾಡ್ತಾ ಇರೋದು ಥರ ಎಲ್ಲ ಅನಿಸ್ಲಿಲ್ಲ, ಎಷ್ಟೋ ದಿನದಿಂದ ಅವ್ರು ನನಗೆ ಗೊತ್ತು ಅನ್ನೋ ಥರ ಫೀಲ್ ಆಯಿತು. ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಜೊತೆ ಅವರು ಕೂಡ ಇದ್ರಲ್ವಾ, ಅವ್ರಿಗೂ ಇನ್ನೇನು ಕೆಲಸ, ಮೇಕಪ್ ಮಾಡಿದಾದ್ಮೇಲೆ ಫೋಟೋಶೂಟ್ ಮಾಡ್ತಾ ಇರಬೇಕಾದ್ರೆ ನನಗೂ ಅವ್ರಿಗೂ ಅಣ್ಣಗೂ ಹಿಂದೆ ಕೂತ್ಕೊಂಡು ನೋಡೋದು, ನಗೋದು, ಮಾತಾಡಿಕೊಂಡು ಇರೋದು, ಟೈಮ್ ಪಾಸ್ ಮಾಡೋದು, ಇದೇ ಕೆಲಸ ಆಗಿತ್ತಲ್ವ. ಸೊ ಅದೇ ಥರ ತುಂಬ ಬೇಗ ಜೆಲ್ಲಾದರು.
ಜಿಲ್ಲರ್ ಕಲರ್
ಮೇಕಪ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ಹೇಗೆ ಮಾಡಿದ್ರು ಹೇಗೆ ಬಿಟ್ಟರು ಅನ್ನೋದು ಅದು ಸಪ್ರೇಟು.
ಅವನ್ನೇ ಬಿಟ್ಟು ಬಂದ್ಬಿಟ್ಲು.
ಬಟ್ ಅವ್ರು ತುಂಬ ಚೆನ್ನಾಗಿ ಜೆಲ್ಲಾಗಿ ತುಂಬ ಚೆನ್ನಾಗಿದ್ದರು. ಎಲ್ಲೂ ಅಂದರೆ ಸುಮ್ಮನೆ ಕೂತ್ಕೊಳ್ಳೋದು, ಮಾತಾಡದೇ ಇರೋದು, ಆ ಥರದ್ದೆಲ್ಲ ಏನೂ ಮಾಡಲಿಲ್ಲ. ತುಂಬ ಚೆನ್ನಾಗಿ ನಮ್ಮ ಜೊತೆ ಜೆಲ್ಲಾಗಿ ಚೆನ್ನಾಗಿ ಮಾತಾಡಿಕೊಂಡು ಆರಾಮಾಗಿ ಹೋದರು. ಸೊ
ಅಣ್ಣ ತಿರುಗಿಸ್ಬೇಕಾದ್ರೆ ಕೈ ಬಿಟ್ಬಿಟ್ಟು ಹಿಂಗ್ ಹಿಡ್ಕ, ಒಳ್ಳೆ ಫೋರ್ಸ್ ಬರುತ್ತೆ. ನೀ ಸೀರಿಯಸ್ಲಿ ಏಯ್ ಮಾಡೋ ಮರ.
ಆಮೇಲೆ ಏನಿಲ್ಲ, ಅವಳು ಹಿಡಿತಾನೆ ಅಂತ ರೆಡಿ.
ನಿಮ್ಮ ಅತ್ತಿಗೆ ರೆಡಿ ನೋಡಿ ಅಲ್ಲಿ. ಅವ್ನು ಇಲ್ಲಿ ಹಿಡ್ಕೋಬೇಕು, ಅವಳು ಇಲ್ಲಿ ಬಿದ್ದೋಗ್ಬೇಕು.
ಶೂಟಿಗೆ ಬಂದು ಆಮೇಲೆ ಏ ಬಿಟ್ಟು
ಹಾ ಬಿಡು, ಇಡಿ. ಏಯ್ ಏಯ್ ಥೂ, ನೀನೇ ಹಾಳು ಮಾಡ್ತಾರ ಅವನು. ಎಷ್ಟು ಒಳ್ಳೆ ಸೀನ್ ಬಂದಿತ್ತು, ಹಾಳು
ಸೆಕೆಂಡ್ ಕಾಸ್ಟ್ಯೂಮಲ್ಲಿ ಫೋಟೋಶೂಟ್ ಕೂಡ ಮಾಡ್ತಾ ಇದ್ದಾರೆ ಆಲ್ರೆಡಿ. ವೀಡಿಯೋಸ್ ಫೋಟೋಸ್ ಎಲ್ಲನೂ ತೆಗಿತಾ ಇದ್ದಾರೆ. ಫೋಟೋಸ್ ಅಂದರೆ ಫೋಟೋಶೂಟ್ ಮಾಡಿಸ್ಕೊಳ್ಳೋದು ಈಸಿ ಅಲ್ಲ. ಅಂದರೆ ಅವರಾಗ್ಲೆಲ್ಲ ಎಗ್ರಿ ಎಗ್ರಿ ಅಂತಿರ್ತಾರೆ, ಓಡ್ರಿ ಅಂತಿರ್ತಾರೆ, ಹಂಗೆ ಮಾಡಿರಿ ಅಂತಿರ್ತಾರೆ, ಇದು ಮಾಡಿ ಅಂತಿರ್ತಾರೆ, ಮಾಡಿಸ್ತಾನೇ ಇರ್ತಾರೆ. ಎಲ್ಲ ಡ್ರೆಸ್ಸಲ್ಲೂ ಎಲ್ಲ ಅದೇ ಫೋಸ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ಅವ್ರ ಹಿಂದಿಂದೆ ಓಡಾಡೋದು ಈಸಿ ಅಲ್ಲ, ಕುತ್ಕೊಳ್ಳೋದು ಓಡಾಡೋದು, ಸೊ ಯಾವುದು ಈಸಿ ಅಲ್ಲ. ಸೊ ಅದೇ ಥರ ಈಗ ಆ ಲೊಕೇಶನಲ್ಲಿ ಮುಗೀತು. ಇನ್ನೊಂದೀಗ ಮೇಲ್ಕೋಟೆಗೆ ಬಂದ್ವಿ. ಮೇಲ್ಕೋಟೆಲಿ ಈ ಥರ ಟ್ರೆಡಿಷ್ನಲ್ ಆಗಿ ಲೆಹೆಂಗಾ ಈ ಥರ ಒಂದು ಕಾನ್ಸೆಪ್ಟ್ ಇತ್ತು. ಹಾಗಾಗಿ ಈಗ ಮೇಲ್ಕೋಟೆಗೆ ಬಂದು ಇಲ್ಲಿ ಈಗ ಮತ್ತೆ ಡ್ರೆಸ್ ಹಾಕ್ಕೊಂಡು ಮೇಕಪ್ ಎಲ್ಲ ಮತ್ತೆ ಚೇಂಜ್ ಮಾಡಿಕೊಂಡು ಎಲ್ಲ ಮಾಡಬೇಕು ಅಲ್ವಾ. ಸೊ ಹಾಗಾಗಿ ಅದನ್ನೇ ಈಗ ಮೇಕಪ್ ಅಕ್ಕ ಮೇಕಪ್ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಮೇಕಪ್ಪು, ಹೇರ್ ಸ್ಟೈಲು ಮತ್ತು ಲೆಹೆಂಗದ್ದು ದೋಣಿ ಹಾಕೋದು ಎಲ್ಲನೂ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಮೇಲ್ಕೋಟೆಲಿ ಚಾರ್ಜ್ ಮಾಡ್ತಾರೆ ಫೋಟೋಶೂಟ್ಗೆ. ನಾರ್ಮಲಾಗಿ ಬೇರೆ ಪ್ಲೇಸ್ಗಳಲ್ಲಿ ಅಂದರೆ ಫ್ರೀ ಇರುತ್ತೆ, ಇಲ್ಲಿ ಬಂದು ಜಾಸ್ತಿ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ಫೋಟೋಶೂಟ್ ಮಾಡಿಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಫೋಟೋಶೂಟ್ಗೆ ಬಿಡಲ್ಲ, ಪೇ ಮಾಡಬೇಕಾಗತ್ತೆ. ಇಲ್ಲಿ ಅದೇ ಡ್ರೆಸ್ ಏನೋ ಚೇಂಜ್ ಮಾಡೋಕ್ಕೆ ರೂಮ್ ಥರ ಇರುತ್ತೆ, ಅದರಲ್ಲಿ ಮಾಡ್ಕೊಳ್ಬೋದು.
ಸೊ ಈಗ ಫೈನಲ್ ಆಗಿ ಇಲ್ಲಿ ಕೂಡ ಮೇಕಪ್ಪು, ಹೇರ್ ಸ್ಟೈಲು, ಹೂವು ತೊಗೊಂಡಿದ್ವಿ ಅಲ್ಲ ಹೇಗಿದ್ರು ಅಲ್ಲೇ ಇದಕ್ಕೂ ಬೇಕಿತ್ತು, ಹೆಂಗಿದ್ರು ಅಲ್ಲೇ ತೊಗೊಂಡಿದ್ವಲ್ಲ ಅದನ್ನೇ ನೀಟಾಗಿ ಇಟ್ಕೊಂಡು ಇಲ್ಲಿ ತನಕ ಮೇಂಟೈನ್ ಮಾಡಿದ್ವಿ. ಅದನ್ನೇ ಚೆನ್ನಾಗಿ ಹೂವು ಎಲ್ಲ ಮುಡಿಸಿ ಈ ಥರ ಒಂದು ಮೆಸ್ಸಿ ಬ್ರೈಡ್ ಥರ ಎಲ್ಲ ಹಾಕಿಸಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಒಂದು ಅಟೈರು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಎಲ್ಲದಕ್ಕಿಂತ ಈ ಒಂದು ಟ್ರೆಡಿಷ್ನಲ್ ಆಗಿ ಈ ಒಂದು ಜಾಗಕ್ಕೆ ಆ ಒಂದು ಬಟ್ಟೆಗೆ ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಣ್ಣ ಅತ್ತಿಗೆ ಇಬ್ಬರು ಕೂಡ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ರು. ಈಗ ಶೂಟ್ ಕೂಡ ನಡೀತಾ ಇದೆ. ಎಲ್ಲಿಗೋದ್ರೂ ನೀನು ಯಾವುದೇ ಒಂದು ಪ್ಲೇಸಿಗೆ ಹೋಗಲಿ, ಜನ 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 ಜನ, ಬರೀ photoshoot photoshoot photoshoot, couples, photographers, ಜೊತೆಗೆ ಹಿಂಗೆ ನಂತರ ಒಬ್ಬೊಬ್ಬರು ಓಡಾಡೋರು <laughs> ಬ್ಯಾಗ್ ಹಿಡ್ಕೊಂಡು. ಸೊ ಈ ಥರ ನಡೀತಾ ಇತ್ತು ಅಲ್ಲಿ. ಫೈನಲಾಗಿ ಅಲ್ಲಿ ಕೂಡ ಆ ಒಂದು ಶೂಟ್ ಕೂಡ ಮುಗ್ದೋಯ್ತು. ಅದಾದಮೇಲೆ ಈ ಒಂದು ಲೇಕ್ ಹತ್ರ ಕರ್ಕೊಂಡು ಬಂದಿದ್ದಾರೆ. ಈ ಒಂದು ಲೇಕ್ ಹತ್ರ ಇನ್ನೇನು ಆಲ್ರೆಡಿ ಸ್ವಲ್ಪ ಸಂಜೆ ಆಗೋ ಟೈಮು, ಸಂಜೆ ಆಗ್ತಾಯಿತ್ತು. ಈ ಒಂದು ಲೇಕ್ ಹತ್ರ ಕೂಡ ಒಂಥರ ಏನೇನೋ ಕಾನ್ಸೆಪ್ಟಲ್ಲಿ ಅವ್ರವ್ರು ಮಾಡ್ಕೊಳ್ತಾಯಿದ್ರು. ನಮ್ಮದಿಲ್ಲಿ ಏನು ಬ್ಲ್ಯಾಕ್ ಥೀಮಲ್ಲಿತ್ತು, ಹಾಗಾಗಿ ಇಲ್ಲಿ ಆ ಒಂದು ಫೋಟೋಶೂಟ್ ಕೂಡ ನಡೀತಾ ಇದೆ. 7:30 8 o'clock ಆಗಿ ಹೋಯಿತು ಇಲ್ಲೇ. ಸೊ ಇಲ್ಲಿಂದ ನಾವೀಗ ಹೊರಡಬೇಕು ಮನೆಗೆ, ಅಣ್ಣ ಮನೆಗೆ ಹೋಗಿ ಅಲ್ಲಿ ರೆಸ್ಟ್ ಮಾಡಬೇಕು. ಸೊ ಇದಾಗಿತ್ತು ಇವತ್ತಿನ video. Thank you for watching this video. Love you all. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಸ್ಟೇ ಟ್ಯೂನ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.